ಇವತ್ತೊಂದು ಬೇಸನ್ ಉಂಡೆ ಮಾಡಿ ತೋರಿಸ್ತಾ ಇದ್ದೀನಿ. ಇದರಲ್ಲಿ 1.5 ಕಪ್ಪು ಕಡಲೆ ಹಿಟ್ಟು ತೊಗೊತಾ ಇದ್ದೀನಿ. ಒಳ್ಳೆ ಕ್ವಾಲಿಟಿ ತೊಗೊಳ್ಳಿ ಕಡಲೆ ಹಿಟ್ಟು. ಕಪ್ ಹಾಕ್ಕೊಂಡಿದ್ದೆ, ಈಗ ಅರ್ಧ ಕಪ್ ಹಾಕ್ಕೊತಾ ಇದ್ದೀನಿ. ಅರ್ಧ ಕಪ್ಪಿಗೆ 1.5 ಕಪ್ಪಿಗೆ ಒಂದು ಕಾಲು ಕಪ್ಪಿಗಿನ ಕಡಿಮೆ ಹೋಗ್ತದೆ ತುಪ್ಪ, ಜಾಸ್ತಿ ಹೋಗೋದಿಲ್ಲ. ಒಲೆ ಇಡ್ತೀನಿ. ಉರಿಯನ್ನು ಸಣ್ಣ ಉರಿ ಇಡಿ, ಜಾಸ್ತಿ ಇಡಬೇಡಿ. ಮತ್ತು ಹುರಿತಾ ಹುರಿತಾ ಕಪ್ಪಾಗಿ ಬಿಡ್ತದೆ, ಒಳಗಡೆ ಹುರಿದಿರಂಗಿಲ್ಲ ಹಿಟ್ಟು. ಮತ್ತು ಎಲ್ಲ ಡಾರ್ಕ್ ಕಲರ್ ಬಂದು ಉಂಡೆ ಹಾಳಾಗ್ತದೆ. ಈ ಥರ ಸಣ್ಣ ಕಾವಲಲ್ಲಿಟ್ಟು ಹುರಿತಾ ಹುರಿತಾ ತುಪ್ಪ ಸೇರಿಸ್ತಾ ಹೋಗಬೇಕು. ಗಂಟುಗಳೆಲ್ಲ ಒಡ್ಕೊಳ್ಬೇಕು ಹಿಂಗೆ ಹುರಿತಾ ಹುರಿತಾನೆ. ಅದಕ್ಕೆಲ್ಲ ಕಾಲು ಕಪ್ನಷ್ಟು ತೊಗೊಂಡಿದ್ದೀನಿ ತುಪ್ಪನ. ಒಟ್ಟು ಒಮ್ಮೆಗೆ ಸೇರ್ಸೋಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ಸೇರಿಸ್ತಾ ಹುರಿತಾ ಹೋಗಿ. ಒಂದು ಘಮ ಬರೋ ತನಕ ಹುರಿಬೇಕು. ಕಲರೆಲ್ಲ ಚೇಂಜ್ ಆಗ್ತದೆ ಹುರಿತಾ ಹುರಿತಾ ಹೋದಂಗೆಲ್ಲ. ಬೇಸನ್ ಉಂಡೆ ಹೇಗೆ ಮಾಡ್ತೀನಿ ಅಂತ ನೋಡ್ಕೋಬೇಕಂದ್ರೆ ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಅಂದರೆ ಗೊತ್ತಾಗ್ತದೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ. ತಳ ಹಿಡಿ ಚಾನ್ಸಸ್ ಇರ್ತದೆ, ಕೈ ಬಿಡದೆ ತಿರುತ್ತಾನೆ ಇರಬೇಕು. ಮತ್ತೊಂದು ಸಲ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪನ ಸೇರಿಸ್ತಾನೆ ಹಾಕ್ಕೊಳ್ತಾ ಹೋಗಿ. ಹುರಿತಾ ಹುರಿತಾ ತುಪ್ಪ ಮತ್ತೆ ರಿಲೀಸ್ ಆಗ್ತದೆ. ಅದು ಜಾಸ್ತಿನೂ ಆಗಬಾರ್ದು, ಕಮ್ಮಿನೂ ಆಗಬಾರ್ದು, ಚೆನ್ನಾಗಿ ಬರ್ತದೆ ಅಂದರೆ ಉಂಡೆ. ಹಿಟ್ಟು ನೋಡಿ ಒಳ್ಳೆ ಘಮ ಬರ್ತಾಯಿದೆ. ಈಗ ಇನ್ನೊಂದು ಸಲ ತುಪ್ಪ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಉಳಿಸ್ಕೊಂಡಿರ್ತೀನಿ, ಮತ್ತೆ ಬೇಕಂದರೆ ಸೇರಿಸ್ಕೋಬೋದು. ಈ ಹದ ಬಂದಿದೆ, ಈಗ ಆಗಿದೆ ಅದು. ಈಗ ಇನ್ನೂ ಸ್ವಲ್ಪ ತುಪ್ಪ ಹಿಡಿಸ್ತೈತಿ. ಇನ್ನೊಂದು 2 ಸ್ಪೂನ್ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. 1 ಸ್ಪೂನ್ ಗಟ್ಟಿ ತುಪ್ಪ ಹಾಕಿದ್ದೀನಿ. ಕರಗಿಸಿದರೆ 2 ಸ್ಪೂನ್ ಅದು. ಕಾಲು ಕಪ್ ಮೇಲೆ 2 ಸ್ಪೂನ್ ತುಪ್ಪ ಕರೆಕ್ಟ್ ಆಗ್ತದೆ ಇದು. ಇನ್ನು ಇದಕ್ಕಿಂತ ಜಾಸ್ತಿ ತುಪ್ಪ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ಇಷ್ಟು ಹದ ಕರೆಕ್ಟ್ ಆಗ್ತದೆ. ನೋಡಿ, ಈ ಥರ ತುಪ್ಪ ರಿಲೀಸ್ ಆಗಬೇಕು, ಹಾಕಿರೋ ತುಪ್ಪ ಎಲ್ಲ ಅಲ್ಲಿ ತನಕ ಫ್ರೈ ಮಾಡ್ಬೇಕು ಇದನ್ನು. ಇಷ್ಟಾದರೆ ಸಾಕು. ಈಗ ಬಿಟ್ಟು ತಣ್ಣಗಾಗಲಿಕ್ಕೆ ಬಿಡುವ ಇದನ್ನು. ತಣ್ಣಗಾದ್ಮೇಲೆ ಸಕ್ಕರೆ ಪೌಡ್ರು ಹಾಕ್ಕೊಳ್ಳುವ. ನೋಡಿ, ತುಪ್ಪ ಎಲ್ಲ ಹೆಂಗೆ ಬಿಟ್ಟು ತಳ ಬಿಟ್ಟು ಬರ್ತಾಯಿದೆ. ಈ ಥರ ಆಗುವಾಗ ಕರೆಕ್ಟಾಗಿ ಹದ ಬಂದಿದೆ ಅಂತ ಅರ್ಥ. ತುಪ್ಪ ಬೇಕಂದರೆ ನೀವು ಇನ್ನೊಂದು ಸ್ಪೂನ್ ಸೇರಿಸ್ಕೋಬೋದು. ನಾನು ಇಷ್ಟು ಕರೆಕ್ಟಾಗಿದೆ. ಕಾಲು ಕಪ್ ಮೇಲೆ 2 ಸ್ಪೂನು ಇಲ್ಲ 3 ಸ್ಪೂನು ಅಷ್ಟೇ ಹಿಡಿತದೆ, ಜಾಸ್ತಿ ಹಿಡಿಯಲ್ಲ 1.5 ಕಪ್ ಕಡಲೆ ಹಿಟ್ಟಿಗೆ. ನೋಡಿ, ಎಣ್ಣೆ ಎಲ್ಲ ಬಿಟ್ಟು ಯಾವ ಹದಕ್ಕೆ ಬಂದಿದೆ, ತುಪ್ಪ ಎಲ್ಲ ಬಿಟ್ಟು ಯಾವ ಹದಕ್ಕೆ ಬಂದಿದೆ, ಈ ಹದ ಬರಬೇಕಿದು. ಇಷ್ಟಾಗುವಾಗ ಈಗ ಗ್ಯಾಸ್ ಆಫ್ ಮಾಡಿಕೊಂಡು ತಣ್ಣಗಾಗಲಿಕ್ಕೆ ಬಿಡುವ. ತಣ್ಣಗಾಗ್ಲಿಕ್ಕೆ ಬಿಟ್ಟು 1 ಕಪ್ಪು ಹಿಟ್ಟು, 1.5 ಕಪ್ ಸಕ್ಕರೆ ತೊಗೋಬೇಕು. ನೀವು 1.5 ಕಪ್ ಆದರೂ ಹಾಕೋಬೋದು, 1 ಕಪ್ ಆದರೂ ಹಾಕೋಬೋದು ಸಿಹಿಗೆ ಅನುಸಾರವಾಗಿ. ನಾನಿಲ್ಲಿ 1 ಕಪ್ ಹಾಕೋತಾ ಇದ್ದೀನಿ. ನೋಡಿ, ತಣ್ಣಗಾಗಿದೆ ಇದು. ಯಾವ ಥರ ಆಗಿದೆ ನೋಡಿ, ಸೂಪರಾಗಿ ಬಂದಿದೆ ಬೇಸನ್ ಉಂಡೆ. ಈಗ ಸಕ್ಕರೆ ಹಾಕ್ಕೊಳ್ಳುವ ಇದಕ್ಕೆ. ಪೂರ ಸಕ್ಕರೆ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ 1 ಕಪ್ಪು 1.5 ಕಪ್ ಸಕ್ಕರೆ ತೊಗೊಂಡು ಹಿಟ್ಟು ಎಷ್ಟು ತೊಗೊಂಡಿರ್ತೀವಿ ಅಷ್ಟು ಸಕ್ಕರೆ ತೊಗೊಂಡು ಅಳತೆ ಮಾಡ್ಕೊಂಡು ತರ್ತರಿಯಾಗಿ ರುಬ್ಕೊಂಡು ಹಾಕ್ಕೋಬೋದು. ನೋಡಿ, ನಾನು 1 ಕಪ್ ಸಕ್ಕರೆ ತೊಗೊಂಡಿದ್ದೆ. ನೋಡಿ, ಈ ಥರ ತರಿ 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 ರುಬ್ಕೊಂಡು ಹಾಕ್ಕೊತಾ ಇದ್ದೀನಿ. 1 ಕಪ್ ಹಾಕ್ಕೊತಾ ಇದ್ದೀನಿ.
ಮಿಕ್ಸ್ ಮಾಡುವ. ಈಗ ತಣ್ಣಗಾಗಿದೆ ಅಂದರೆ ಪೂರ್ತಿ ತಣ್ಣಗಾಗ್ಲಿಕ್ಕೆ ಬಿಡಬೇಡಿ, ಉಗುರು ಬೆಚ್ಚಗಿರಬೇಕು ಹಿಟ್ಟು. ಕೈ ಮುಟ್ಟಿದರೆ ಸುಡಬಾರ್ದು, ಜಾಸ್ತಿ ಬಿಸಿ ಇದು ಇರಬಾರ್ದು, ತಣ್ಣಗಾಗಿರಬಾರ್ದು. ಆ ಥರ ಇರುವಾಗ ಚೆನ್ನಾಗಿ ಕಲಸ್ಕೊಂಡು ನಾದ್ಕೊಳ್ಬೇಕು ಇದನ್ನು. ನಾದ್ಕೊಂಡಷ್ಟು ಎಲ್ಲ ಸಕ್ಕರೆ ಅದು ಎಲ್ಲ ಹೊಂದ್ಬಿಡ್ತೈತಿ, ಚೆನ್ನಾಗಿ ಬರ್ತದೆ ಉಂಡೆ. ನೋಡಿ, ಈ ಥರ ಚೆನ್ನಾಗಿ ನಾದ್ಕೊಳ್ಬೇಕು. ಸಿಹಿ ಜಾಸ್ತಿ ಬೇಕಂದರೆ ಅದು 1.5 ಕಪ್ ಕೂಡ ಹಾಕ್ಕೋಬೋದು. ಕಡಿಮೆ ಇದ್ದರೆ, ಕಡಿಮೆ ತಿಂತೀವಿ ಜೀ ಅಷ್ಟು ಬೇಡಪ್ಪ ಅಂದರೆ 1 ಕಪ್ ಆದರೆ ಸಾಕಾಗ್ತದೆ. ನೋಡಿ ಯಾವ ಥರ ಬಂತು. ಇನ್ನೂ ತಿಕ್ಕಬೇಕು ಇದನ್ನು. ಈ ಥರ ಹದಡ ಹಚ್ಚಿ ತಿಕ್ಕಬೇಕು. ಚೆನ್ನಾಗಿ ಸಕ್ಕರೆ ಎಲ್ಲ ಕೂಡ್ಕೊತದೆ ಹಿಟ್ಟಿಗೆ. ಈ ಥರ ತಿಕ್ಕಿದಂಗೆಲ್ಲ ತುಪ್ಪ ಬಿಟ್ಕೊತ ಹೋಗ್ತದೆ. ನೋಡಿ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ ಹದ. ಈಗ ಹಿಟ್ಟು ರೆಡಿ ಆಯ್ತು ನೋಡಿ, ಈ ಥರ ಬರಬೇಕು ಬೇಸನ್ ಉಂಡೆ ಹಿಟ್ಟು. ಈಗ ಯಾವ ಸೈಜಿಗೆ ಬೇಗ ಆ ಸೈಜಿಗೆ ಉಂಡೆಯನ್ನು ಕಟ್ಕೊಳ್ಳುವ. ಅಷ್ಟು ತುಪ್ಪ ಜಾಸ್ತಿ ಅಲ್ಲ, ಅಷ್ಟು ಕಡಿಮೆ ಅಲ್ಲ, ಕರೆಕ್ಟ್ ಹದ ಇದೆ ನಾ ಹೇಳಿದ್ದು. ಇದೇ ಅಳತೆಯಲ್ಲಿ ಮಾಡ್ಕೊಳ್ಳಿ, ನಿಮಗೂ ಸಹ ಸರಿಯಾಗಿ ಬರ್ತದೆ. ಬಾಯಲ್ಲಿಟ್ಟರೆ ಹಾಗೆ ಪೇಡೆ ಥರ ಕರಗಿ ಹೋಗ್ತದೆ, ಅಷ್ಟು ಚೆನ್ನಾಗಾಗಿದೆ ಉಂಡೆ. ನೋಡಿ ಯಾವ ಥರ ಬಂದಿದೆ. ನಾವೊಂದು ಸುಮ್ಮನೆ ಮ್ಯಾಗ ಗಾರ್ಲಿಂಗೋಸ್ಕರ ಡ್ರೈ ಫ್ರೂಟ್ಸ್ ಇಡ್ತಾಯಿದ್ದೀನಿ, ಒಂದು ದ್ರಾಕ್ಷಿ ಇಡ್ತಾಯಿದ್ದೀನಿ. ನೋಡಿ, ಇದೇ ಥರ ನೀವು ಸಹ ಮಾಡಿ ಹೇಗೆ ಬಂತಂತ ತಿಳಿಸಿ. ಪಂಚಮಿ ಹಬ್ಬ, ನಗರ ಹಬ್ಬ ಸಹ ಬಂತು, ಇನ್ನೇನು ಹತ್ರ ಹತ್ರ ಬರ್ತಾಯಿದೆ ನಾಗರ ಪಂಚಮಿ. ಇದೇ ಥರ ಎಲ್ಲವನ್ನು ಮಾಡುವ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬೇಸನ್ ಲಾಡು. ಹೊರಗಡೆಯಿಂದ ತಂದ್ರೂ ಅಷ್ಟು ಚೆನ್ನಾಗಿರಲ್ಲ, ಮನೆಯಲ್ಲಿ ನಾವೇ ಯಾವ ಥರ ಮಾಡೋದಂತ ನೋಡ್ಕೊಂಡ್ರಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸು ಫ್ಯಾಮಿಲಿ ಒಟ್ಟಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ನನ್ನ ಚಾನಲ್ಗೆ.